ಎಸ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬಿಜೆಪಿ ಶಾಸಕರಿಗೆ ತವರಿನಲ್ಲಿ ಮೊದಲ ಬಾರಿ ಮುಖಭಂಗ ಆಗಿದೆ. ಸೊ ಅಂದ್ರೆ ಬೈ ಎಲೆಕ್ಷನ್ ಆದಂತಹ ಸಂದರ್ಭದಲ್ಲಿ ಬಂದಂತಹ ಬಿಜೆಪಿ ಶಾಸಕರು ಯಾವ ಕ್ಷೇತ್ರ, ಯಾಕೆ ಮುಖಭಂಗ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡಿ. ರಾಜಕೀಯ ನಾಯಕರನ್ನ ಆಹ್ವಾನಿಸದೆ ಗಂಗಾ ಪೂಜೆಗೆ ಮುಂದಾಗಿದ್ದಂತಹ ಗ್ರಾಮಸ್ಥರು ಸ್ವತಃ ಶಾಸಕರಿಗೆ ತಮ್ಮ ತವರು ಕ್ಷೇತ್ರದಲ್ಲಿಯೇ ಬಿಜೆಪಿ ಶಾಸಕರಿಗೆ ಮೊದಲನೇ ಬಾರಿ ಆಗಿರುವಂತಹ ಮುಖಭಂಗ. ಗ್ರಾಮದ ಕೆರೆ ತುಂಬಿದ ಹಿನ್ನೆಲೆ ಗಂಗಾ ಪೂಜೆಯ ಸಿದ್ಧತೆಯಲ್ಲಿ ತೊಡಗ್ತಾರೆ ಊರಿನವರು. ಊರಿನಲ್ಲಿ ಹಬ್ಬದ ಹಾಗೆ ಗ್ರಾಮಸ್ಥರು ಮೆರವಣಿಗೆ ಮೂಲಕ ಕೆರೆಗೆ ತೆರಳುತ್ತಾರೆ. ಆದರೆ ತುಮಕೂರು ಜಿಲ್ಲೆಯ ಶಿರಾ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಆಯ್ಕೆಯಾದಂತಹ ಶಾಸಕರು ರಾಜೇಶ್ ಗೌಡ, ಬಿಜೆಪಿ ಪಕ್ಷದಿಂದ ಆಯ್ಕೆಯಾದಂತಹ ಶಾಸಕ ರಾಜೇಶ್ ಗೌಡರಿಗೆ ಜನರು ತೀವ್ರ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಶಿರಾ ಕ್ಷೇತ್ರದ ಶಾಸಕರಿಗೆ ಯಾವುದೇ ಪಕ್ಷದ ರಾಜಕೀಯದವರನ್ನ ಪೂಜೆಗೆ ನಾವು ಆಹ್ವಾನವೇ ಮಾಡಿಲ್ಲ, ನೀವು ಯಾಕೆ ಬರಕ್ ಹೋಗ್ತಾ ಇದ್ದೀರಿ, ಶಾಸಕರೇ ನಿಮಗೆ ಧಿಕ್ಕಾರ ಅಂತ ಧಿಕ್ಕಾರ ಕೂಗಿ ಘೇರಾವ್ ಹಾಕಿದ್ದಾರೆ ಆ ಊರಿನ ನಿವಾಸಿಗಳು. ನೀವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡೇ ಇಲ್ಲ, ಗೆದ್ರಿ, ಗೆಲ್ಲೋ ತನಕ ಜನ ಬೇಕಾಗಿತ್ತು, ಆದರೆ ಇದುವರೆಗೂ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಈಗ ಯಾಕೆ ನೀರಿನ ರಾಜಕೀಯಕ್ಕೆ ಪ್ರಕೃತಿ ನೀರು ತುಂಬಿಸಿದಾಳೆ, ಈಗ ಯಾಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನಾವು ಕರೆದಿದ್ವಾ ಅಂತ ಪ್ರಶ್ನೆ ಮಾಡಿ ಧಿಕ್ಕಾರ ಕೂಗಿದ್ದಾರೆ. ಸೊ ಈ ಬೆಳವಣಿಗೆಯಿಂದ ಶಾಸಕರು ಕೂಡ ದಿಢೀರ್ ಮುಜುಗರಕ್ಕೆ ಒಳಗಾಗಿದ್ದಾರೆ. ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಾನು ಅಲ್ಲಿಗೆ ಹೋಗ್ಬೋದು, ನಾನು ಜನರ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು ಅಂತ ಅಂದ್ಕೊಂಡಿದ್ರು. ಆದರೆ ಜನ ಎಚ್ಚೆತ್ತುಕೊಂಡ್ರ ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ, ಈಗಲಾದರೂ ಅದು ಯಾರೇ ಆಗಿರ್ಬೋದು, BJP, Congress, JDS ಯಾವುದೇ ಆಗಿರಬಹುದು, ಜನಪ್ರತಿನಿಧಿಗಳು ಜನರ ಜೊತೆ ಇರದೇ ಇದ್ದಾಗ ಜನರಿಗೆ ಎಷ್ಟು ಆಕ್ರೋಶ ಇರುತ್ತೆ. ಸೊ ಅದು ಇನ್ನು ಮುಂದೆ ಆದರೂ ಎಚ್ಚೆತ್ಕೊಂಡ್ರ ಅನ್ನುವಂಥದ್ದು ಶಿರಾ ಕ್ಷೇತ್ರದಲ್ಲಿ ಗೊತ್ತಾಗ್ತಾ ಇದೆಯಾ? ಸೊ ಇದು ಜನರಿಂದಲೇ ಆಗಿರುವಂತಹ ವಿರೋಧ. ಸೊ ಹಾಗಾಗಿ ಇದನ್ನ ಜನಪ್ರತಿನಿಧಿಗಳು ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಒಂದು ಎಚ್ಚರಿಕೆಯನ್ನ ಬಹುಶಃ ಶಿರಾ ಕ್ಷೇತ್ರದ ಜನ ಇಲ್ಲಿ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ದಿಢೀರ್ ಪ್ರತಿಭಟನೆಯಿಂದ, ದಿಢೀರ್ ಘಟನೆಯಿಂದ ಶಾಸಕರು ಮುಜುಗರಕ್ಕೆ ಒಳಗಾಗ್ತಾರೆ. ಆದರೆ ಬೆಂಬಲಿಗರು ಬಿಡಲ್ಲ. ಬೆಂಬಲಿಗರು ಏನ್ ಮಾಡ್ತಾರೆ, ಪ್ರತ್ಯೇಕವಾಗಿ ಪೂಜೆಯನ್ನ ಮಾಡ್ತಾರೆ. ತುಮಕೂರು ಜಿಲ್ಲೆಯ ಶಿರಾ ಕ್ಷೇತ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಊರಿನಲ್ಲಿ ಹಬ್ಬ ಮಾಡಬೇಕಾದ್ರೆ ಕೆರೆ ತುಂಬಿದ ಹಿನ್ನೆಲೆ ಗಂಗಾ ಪೂಜೆಗೆ ಸಿದ್ಧತೆಯಲ್ಲಿ ತೊಡಗಿರ್ತಾರೆ. ಶಿರಾ ಕ್ಷೇತ್ರದಲ್ಲಿ ನಡೆದಿರುವಂತಹ ಘಟನೆ. ಎಸ್, ನಮ್ಮ ಪ್ರತಿನಿಧಿ ವಿರೂಪಾಕ್ಷಪ್ಪ, ಬರಗೂರು ವಿರೂಪಾಕ್ಷಪ್ಪ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಶಿರಾದಿಂದ. ವಿರೂಪಾಕ್ಷಪ್ಪ ಅವರೇ, ಸೊ ಈ ಒಂದು ಘಟನೆ ಬಹುಶಃ ಶಾಸಕರಿಗೆ ಅಥವಾ ಯಾವುದೇ ಜನಪ್ರತಿನಿಧಿಗೆ ಒಂದು ನೇರ ಎಚ್ಚರಿಕೆನ, ನೀವು ಕೆಲಸ ಮಾಡದೆ ಸುಮ್ಮನೆ ಬಂದು ಪೋಸ್ಟ್ ಕೊಡುವಂಥದ್ದಾದ್ರೆ ಅದಕ್ಕೆ ನಮ್ಮ ಧಿಕ್ಕಾರ ಇದೆ, ನಾವು ವಿರೋಧಿಸ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಇಲ್ಲಿ ಗ್ರಾಮದವರು ಕೊಟ್ಟಿದ್ದಾರಾ ಹೇಗೆ ಅಂತ? ಯಾವ ಗ್ರಾಮ ಅದು, ಏನೇನು ಘಟನೆ ಆಗಿದೆ ಅಲ್ಲಿ ಅಂತ?
ಗುರುಪ್ರಸಾದ್ ಅವರೇ, ಸಿರಾ ತಾಲೂಕಿನ ಅಂದಕುಂಟೆ ಅಂತೇಳಿ ಗ್ರಾಮ ಅದು. ಹುಲಿಕುಂಟೆ ಹೋಬಳಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥದ್ದು ಅದು ಅಂದಕುಂಟೆ. ಅಲ್ಲಿ ಇತ್ತೀಚೆಗೆ ಮಳೆ ಬಂದ್ಬಿಟ್ಟು ಸಾಕಷ್ಟು ಕೆರೆ ತುಂಬಿದ್ರಿಂದ ಕೋಡಿನೂ ಬಿದ್ದಿದೆ. ಕೋಡಿ ಬಿದ್ದ ನಂತರ ಗ್ರಾಮಸ್ಥರೆಲ್ಲ ಸೇರ್ಕೊಂಡ್ಬಿಟ್ಟು ನಿನ್ನೆ ಏನ್ ಇದೆ, ನಿನ್ನೆ ದಿವಸ ಒಂದು ಎಲ್ಲರೂ ಸಾಮೂಹಿಕವಾಗಿ ಪಕ್ಷಾತೀತವಾಗಿ ಯಾವುದೇ ಒಂದು ಪಕ್ಷದ ರಾಜಕಾರಣಿಗಳನ್ನ ಪ್ರತಿನಿಧಿನ ಕರೀದಂಗೆ ಎಲ್ಲರೂ ಒಗ್ಗಟ್ಟಾಗಿ ಹಬ್ಬದ ರೂಪದಲ್ಲಿ ಒಂದು ಪೂಜೆಯನ್ನ, ಗಂಗಾ ಪೂಜೆ ಮಾಡೋಣ ಅಂತ ಏರ್ಪಾಟ್ ಮಾಡಿದ್ರು ನಿನ್ನೆ ದಿವಸ. ಆ ಗ್ರಾಮದಲ್ಲಿರ್ತಕ್ಕಂಥ ಒಂದಿಬ್ರು ಬಿಜೆಪಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಶಾಸಕರಿಗೆ ಫೋನ್ ಮಾಡ್ಬಿಟ್ಟು ಅಲ್ಲಿ ಕರೆಸ್ಕೊಂತಾರೆ. ಶಾಸಕರಿಗೆ ಗೊತ್ತಿರಲ್ಲ. ಹಾಗಾಗ್ಬಿಟ್ಟು ಗ್ರಾಮಸ್ಥರ ಜೊತೆ ಅವರು ಗಂಗಾ ಪೂಜೆ ಮಾಡಕ್ ಹೋದಾಗ ಜನ ಅಬ್ಜೆಕ್ಷನ್ ಮಾಡ್ತಾರೆ. ಯಾವ ರಾಜಕಾರಣಿಗಳನ್ನು ನಾವು ಇಲ್ಲಿ ಕರೆದಿಲ್ಲ, ದಯಮಾಡಿ ನೀವು ಬರ್ಬಾರ್ದಾಗಿತ್ತು, ತಪ್ಪು ಮಾಡಿದಿರಿ ಹೋಗಿ ಅಂತೇಳಿ. ಆದ್ರೂ ಗಂಗಾ ಪೂಜೆ ಮಾಡೋದಕ್ಕೆ ಕೆಲವರು ಬಿಜೆಪಿ ಪಕ್ಷದವರು ಒತ್ತಾಯ ಮಾಡಿದ್ರಿಂದ ಅಬ್ಜೆಕ್ಷನ್ ಮಾಡ್ತಾರೆ ಜನ. ಮಾಡ್ಕೂಡ್ದು ನೀವು ಅಂತೇಳಿ ತಡೀತಾರೆ, ಗೇರೋ ಮಾಡ್ತಾರೆ. ಹಾಗಾಗಿ ಅನಿವಾರ್ಯವಾಗಿ ಶಾಸಕರು ಏನ್ ಮಾಡ್ತಾರೆ ಅಂದ್ರೆ, ಅದೇ ಗ್ರಾಮದಲ್ಲೇ ಅದೇ ಕೆರೆನ ಪ್ರತ್ಯೇಕವಾಗಿ ಒಂದ್ ಕಡೆನ ಪೂಜೆ ಮಾಡ್ಕೊಂಡು ಗಂಗಾ ಪೂಜೆ ಮಾಡಿ ಹೋಗ್ತಾರೆ ಗುರುಪ್ರಸಾದ್.
ಓಕೆ, ಸೊ ಈಗ ಯಾವ ರೀತಿ ಅಂದ್ರೆ ಬೆಂಬಲಿಗರು ಪ್ರತ್ಯೇಕವಾಗಿ ಪೂಜೆ ಮಾಡ್ತಾರೆ, ಇದನ್ನ ಗ್ರಾಮಸ್ಥರು ವಿರೋಧಿಸಲಿಲ್ವಾ?
ಇಲ್ಲ,
ಗ್ರಾಮಸ್ಥರು ಆ ರೀತಿಯಾಗಿ ಹೇಳಬೇಕಾದ್ರೆ ಬೆಂಬಲಿಗರು ವಿಶೇಷವಾಗಿ ಮಾಡುವಂತ ಅವಶ್ಯಕತೆ ಇತ್ತ ಅಂತ?
ಖಂಡಿತ ಇರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ಥಳಕ್ಕೆ ಶಾಸಕರು ಬಂದ ತಕ್ಷಣ ಗ್ರಾಮಸ್ಥರೆಲ್ಲ ಒಂದ್ರೆ ಹಬ್ಬದ ವಾತಾವರಣದಲ್ಲಿ ಗಂಗಾ ಪೂಜೆ ಮಾಡ್ತಾ ಇರ್ತಾರೆ ಅವಾಗ. ಹಾಗಾಗ್ಬಿಟ್ಟು ದಯಮಾಡಿ ಬೇಡ, ಬೇರೆ ಬೇರೆ ಈಗ ಇನ್ನೊಬ್ರು ಮಾಜಿ ಸಚಿವರಾದಂತ ಜಯಚಂದ್ರ ಅವ್ರು ಕರೆಸ್ಬೋದಾಗಿತ್ತು ಆ ಪಕ್ಷದವರು, ಮತ್ತೆ ಇನ್ನೊಬ್ರು ಸತ್ಯಪ್ರಕಾಶ ಸತ್ಯನಾರಾಯಣ ಅವ್ರ ಮಗ, ಮತ್ತೆ ಆರ್ ಉಗ್ರೇಶ್ JDS ಇಂದ, ಇಂಥವರೆಲ್ಲ ಇದ್ದಾರೆ ಮುಖಂಡರು. ಅವ್ರನ್ನ ನೇತೃತ್ವದಲ್ಲಿ ಗಂಗಾ ಪೂಜೆ ಮಾಡ್ಬೋದಾಗಿತ್ತು. ನಾವು ಆ ತರ ಎಲ್ಲ ಯಾರನ್ನೂ ಖರ್ಚು ಮಾಡಬಾರ್ದು ಅಂತ ನಾವೇ ಒಂದು ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದೀವಿ, ತಾವು ಬರಬಾರ್ದಾಗಿತ್ತು, ದಯಮಾಡಿ ಬೇಡ ಅಂತ ಹೇಳ್ತಾರೆ. ಆದ್ರೆ ಕೆಲವು ಮುಖಂಡರುಗಳು ಒತ್ತಾಯ ಮಾಡಕ್ ಹೋಗ್ತಾರೆ, ಮಾಡ್ಲಿ ಬಿಡ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮಾಡೋದಕ್ಕೆ ಬಿಡಲ್ಲ. ನೀವು ಸರ್ಕಾರಿ ಕಾರ್ಯಕ್ರಮ ಪ್ರತ್ಯೇಕವಾಗಿ ಎಲ್ಲದೂ ನಮ್ಮ ಕೆರೆ ಬಗ್ಗೆ ಮಾಡ್ಕೊಂಡು ಹೋಗಿರಿ, ಸಂತೋಷ.
ಹಾ
ಆದ್ರೆ ನಮ್ ಗ್ರಾಮಸ್ಥರ ಜೊತೆ ಪಕ್ಷಾತೀತವಾಗೆಲ್ಲ ಮಾಡ್ತಾ ಇದೀವಿ, ಬೇಡ ಅಂತ ತಡೀತಾರೆ ಗುರುಪ್ರಸಾದ್ ನಿನ್ನೆ ದಿವಸ.
ಓಕೆ ಓಕೆ. ಸೊ ಇದು ಯಾವ ಥರದ ಒಂದು ಮುನ್ಸೂಚನೆ ಬೆಳವಣಿಗೆ ಅಂತಂದ್ರೆ, ನಾವು ಸ್ವಂತವಾಗಿ ಮಾಡ್ತಾ ಇರುವಂತಹದ್ದು ಕಾರ್ಯಕ್ರಮ ಇದು, ಇದಕ್ಕೆ ರಾಜಕೀಯ ಲೇಪನ ಬೇಡ ಅನ್ನುವಂಥದ್ದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರಾ ಹಿಂಗೆ ಅಂತ?
ಹೌದು, ಕೊಟ್ಟಿದ್ದಾರೆ. ರಾಜಕೀಯ ಲೇಪನ ಮಾಡಬೇಡಿ ದಯಮಾಡಿ, ಇದು ಮಳೆಯಿಂದ ತುಂಬಿರ್ತಕ್ಕಂಥದ್ದು. ಹಾಗಾಗ್ಬಿಟ್ಟು ಇಲ್ಲಿ ಏನಾಗ್ತಾ ಹೋಗ್ತದೆ ಅಂತ ಹೇಳಿದ್ರೆ ಗ್ರಾಮದ ಅಭಿವೃದ್ಧಿ ಕೂಡ ಹೆಚ್ಚಿಗೆ ಆಗಿಲ್ಲ ಅಲ್ಲಿ ಕಳೆದ 2 ವರ್ಷಗಳಿಂದ.
ಹಾ ಹಾ
ಹಾಗಾಗಿ ಹೆಚ್ಚಿಗೆ ಅನುದಾನ ಕೂಡ ಯಾವುದೇ ರೀತಿಯಲ್ಲೂ ನಿಮ್ ಕಡೆಯಿಂದ ಈ ಗ್ರಾಮಕ್ಕಾಗಿಲ್ಲ, ಅಭಿವೃದ್ಧಿ ಕೊರತೆ ಇದೆ.
ಯಾಕಾಗಿಲ್ಲ ಬರಗೂರು ವಿರೂಪಾಕ್ಷ? ಯಾಕೆ ನೋಡಿ ಅಲ್ಲಿ ಅವ್ರು ಹೇಳ್ತಾರೆ, ಧಿಕ್ಕಾರ ಕೂಗ್ತಾರೆ, ಅಭಿವೃದ್ಧಿ ಕೆಲಸ ಮಾಡದೆ ನೀರಿನ ರಾಜಕೀಯಕ್ಕೆ ಬಂದಿದ್ದೀರಾ ಅಂತ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಪಾಪ ಅವ್ರು ಹೋಗ್ತಾ ಇದ್ದಿದ್ದು ಕೆರೆ ಪೂಜೆಗೆ.
ಹೌದೌದು, ಆ ನೋವಿದೆ ಗುರುಪ್ರಸಾದ್ ಅವರೇ, ಆ ನೋವಿದೆ. ಯಾಕೆಂದ್ರೆ ಹುಲಿಕುಂಟೆ ಹೋಬಳಿ ಅಂದ್ರೆ ಈಗಾಗಲೇ ಬರದನಾಡು, ಬರಪೀಡಿತ ಪ್ರದೇಶ. ಅತಿ ಹೆಚ್ಚು ಅಂದ್ರೆ ತಾಲೂಕಲ್ಲಿ ಎಲ್ಲೇ ಮಳೆ ಆದ್ರೂ ಹುಲಿಕುಂಟೆ ಹೋಬಳಿ ಮಳೆ ಆಗ್ತಿರಲಿಲ್ಲ ಹಿಂದೆಲ್ಲ. ಈ ವರ್ಷ ಸಾಕಷ್ಟು ತುಂಬಿಟ್ಟಿದೆ, ಜನ ರೈತರು ಸಂತೋಷವಾಗಿದ್ದಾರೆ.
ಹ್ಮ್ ಹ್ಮ್
ಹಬ್ಬದ ವಾತಾವರಣ ಮಾಡ್ಕೋಬೇಕಾದ್ರೆ ರಾಜಕಾರಣಿಗಳ ಹಸ್ತಕ್ಷೇಪ ಯಾಕಿಲ್ಲಿ ಬೇಡ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ರು. ಹಾಗಾಗಿ ಇಷ್ಟಕ್ಕೂ ಅಂದಕುಂಟೆ ಗ್ರಾಮಕ್ಕೆ ಅಷ್ಟೇನು ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಗುರುಪ್ರಸಾದ್. ಆ ನೋವು ಕೂಡ ಗ್ರಾಮಸ್ಥರಲ್ಲಿ ಇದೆ ಅನ್ಸುತ್ತೆ ಗುರು.
Okay okay, thank you Virupaksha ತಮ್ಮೆಲ್ಲ ಮಾಹಿತಿಗೆ.
Thank you.
ಎಸ್, ಇದು ನಡೆದಿರುವಂತಹ ಘಟನೆ. ಆ್ಯಕ್ಚುಯಲ್ ಆಗಿ ಅಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಸೊ ಹಾಗಾಗಿ ಈ ಅಭಿವೃದ್ಧಿ ಕಾರ್ಯದ ವಿಚಾರವಾಗಿ ಶಾಸಕರು, ಅಂದರೆ ಒಂದು ಪಕ್ಷದ ಮುಖವಾಣಿಯಾಗಿ ಶಾಸಕರು ಅಲ್ಲಿ ಮೂಗು ತೂರಿಸುವಂಥದ್ದು ಬೇಡ ಅಂತ. ನೋಡಿ, ಇದು ರಾಜಕೀಯ ಪಕ್ಷಗಳನ್ನು ಹೇಗೆ ಹಳ್ಳಿ ಜನ ಅಂದರೆ ಗ್ರಾಮಸ್ಥರು ಹೇಗೆ ದೂರ ಇಟ್ಟು ನೋಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಎಲ್ಲರೂ ಒಂದೇ ಊರಿನಲ್ಲಿ, ನಾವೆಲ್ಲರೂ ಅಣ್ಣ ತಮ್ಮದಿರ ಹಾಗೆ, ಒಂದೇ ಕುಟುಂಬದವ್ರ ಹಾಗೆ, ಒಂದು ಊರಿನವ್ರ ಹಾಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಪಕ್ಷದ ಲೇಪನ ಬೇಡ. MLA ಬಂದು ಮಾಡಿದ್ರಪ್ಪ, ಇನ್ಯಾರೋ MP ಬಂದು ಮಾಡಿದ್ರಪ್ಪ, ಇನ್ಯಾರೋ ಕಾರ್ಪೊರೇಟ್ರೋ ಕೌನ್ಸಿಲರೋ ಬಂದು ಮಾಡಿದ್ರಪ್ಪ, ಸೊ ಇದು ಪಕ್ಷದ ಕಾರ್ಯಕ್ರಮ ಆಗೋದು ಬೇಡ. ಊರಿನವರೆಲ್ಲರೂ ಕೂಡ ಸೇರ್ ಮಾಡ್ತಾ ಇದ್ದೀವಿ. ಸೊ ನೀವು ಅತಿಥಿಗಳಾಗಿ ಬಂದಿದ್ದೀರಿ, ಆದರೆ ಪಕ್ಷದ ಕಾರ್ಯಕರ್ತರಾಗಿ ನಾವು ಖಂಡಿತ ಇದಕ್ಕೆ ಅಲೋ ಮಾಡಲ್ಲ ಅಂತ ಬಹುಶಃ ಇದು ಒಂದು ಬೆಳವಣಿಗೆ ಅಂತಲೇ ಹೇಳಬಹುದು. ಆ ಥರದ ಒಂದು ಬುದ್ಧಿಯನ್ನು ಅಥವಾ ಎಚ್ಚರಿಕೆಯನ್ನು ಇದೀಗ ಪಕ್ಷದ ವೇದಿಕೆಯಲ್ಲಿ, ಪಕ್ಷದ ಲೇಪನದಲ್ಲಿ ನಾನೇ ಮಾಡಿದೆ, ನಾನು ಸಂಘಟನೆ ಮಾಡಿದೆ ಅಂತ ಆದರೆ ಆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಹಾಗಾಗಿ ಜನ ಬೆಂಬಲಿಗರು ಕೂಡ, ಶಾಸಕರ ಬೆಂಬಲಿಗರು ಪ್ರತ್ಯೇಕವಾಗಿ ಪೂಜೆಯನ್ನು ಮಾಡುವಂತಹ ಮಾಡಲೂಬಾರದಾಗಿತ್ತು ಅಂತ ಅನಿಸುತ್ತೆ. ಯಾಕೆಂದರೆ ಜನ ಅಲ್ಲಿ ಹಳ್ಳಿ ಜನ, ಗ್ರಾಮಸ್ಥರು ಮಾಡ್ತಾ ಇದ್ದಾರೆ ಪೂಜೆನ, ಅದನ್ನು ಅವ್ರಿಗೆ ಪ್ರತ್ಯೇಕ ಬಿಟ್ಟುಬಿಡಬೇಕಾಗಿತ್ತು. ಇಲ್ಲೂ ಏನೋ ಅಂದರೆ ರಾಜಕೀಯದ ವಿಚಾರಗಳನ್ನು ಬೆರೆಸೋದಕ್ಕೆ ಹೋಗಿ ಮತ್ತಷ್ಟು ಅವರು ಅಪಹಾಸ್ಯಕ್ಕೀಡಾದ್ರೇನೋ ಅಂತ ಅನ್ನಿಸ್ತಾ ಇದೆ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.